ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಇದಕ್ಕೆ ಇಪ್ಪತ್ತೈದು ಸಾವಿರ, ಇದಕ್ಕೆ ಇಪ್ಪತ್ತೆಂಟು ಸಾವಿರ, ಇದಕ್ಕೆ ಇಪ್ಪತ್ತೆಂಟು ಸಾವಿರ, ಇದಕ್ಕೆ ಇಪ್ಪತ್ತೈದು ಸಾವಿರ, ಅದಕ್ಕೆ ಹತ್ತೊಂಬತ್ತು ಸಾವಿರ, ಅದಕ್ಕೆ ಹದಿನೇಳುವರೆ, ಅದಕ್ಕೆ ಹದಿನೆಂಟುವರೆ.
ಹಾಂ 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 ಹೌದಾ ಹೌದಾ? ಹದಿನೇಳುವರೆಯಿಂದ ಇಪ್ಪತ್ತೆಂಟು.
ಹಾಂ ಹೌದು.
ಹಾಂ
ಚಿಕ್ಕ ಮಾಲಿಂದ ದೊಡ್ಡ ಮಾಲ್ವರೆಗೂ ಇದೆ.
ಹಾಂ ಅದೇ ಅದೇ ಹದಿನೇಳುವರೆಯಿಂದ ಇಪ್ಪತ್ತೆಂಟು.
ಚಿಕ್ಕ ಮಾಲಿಂದ ದೊಡ್ಡ ಮಾಲ್ವರೆಗೂ ಇದೆ. ಹಾಂ, ಇನ್ನು ನಮ್ಮ ಹತ್ರ ಹನ್ನೆರಡು ಹದಿಮೂರು ಸಾವಿರದ ಹದಿಮೂರು ಇದೆ.
ಹೌದಾ? ಅದು ಇದಾವಾ? ಹಾಂ, ಸರಿ ಸರಿ ಸರಿ. ಹನ್ನೆರಡರಿಂದ ಇಪ್ಪತ್ತೆಂಟು ಸಾವಿರ ಅಂತ ಹೇಳ್ಬೋದಾ?
ಹಾಂ ಹೌದು.
ಹಾಂ ಸರಿ. ನೀವು ಹೊಸಬ್ರಾ ಹೇಗೆ ಬರ್ತಾ ಇದ್ದೀರಾ?
ಇಲ್ಲ, ಸಂತೆಗೆ ಬರ್ತಾ ಇದೀವಿ.
ಬರ್ತಾ ಇದ್ದೀರಾ, ನೋಡಿರ್ಲಿಲ್ವಲ್ಲ ಅದಕ್ಕೆ ಕೇಳಿ. ನಿಮ್ಮ ತಂದೆಯವರಾ?
ಹಾಂ, ನಮ್ಮ ತಂದೆಯವರು
ನಿಮ್ಮ ಹೆಸರು?
ಮುತ್ತರಾಜು ಅಂತ.
ಹೌದಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸಂತೆಗೆ?
ಇಲ್ಲ, ಒಂದು ವರ್ಷದಿಂದ ಬರ್ತಾ ಇದ್ದೀನಿ ನಾನು.
ಹೌದಾ?
ಎಜುಕೇಷನ್ ಮಾಡ್ತಾ ಇದ್ದೀನಿ.
ಮಾಡ್ತಾ ಇದ್ದೀರಾ?
ಹಾಂ, ಎಮ್ ಕಾಮ್ ಮಾಡ್ತಾ ಇದ್ದೀನಿ.
ಏನು ಮಾಡ್ತಾ ಇದ್ದೀರಾ? ಹಾಂ, ಮಾಡಿ ಮಾಡಿ ಮಾಡಿ, ಓದಿ, ಹಾಂ ಓದಿ ಮುಗಿಸಿ, ಹಾಂ ಅದ್ರ ಜೊತೆ ಇದು ಮಾಡಿ ಅಲ್ವಾ?
ಹೌದು ಹೌದು.
ಆಗಲಿ ಸರ್, ಒಳ್ಳೇದಾಗಲಿ.
ಅಪ್ಪ ಮಾಡ್ತಿದ್ರು ಅಪ್ಪ ಮಾಡ್ತಿದ್ರು ಅವ್ರ ಜೊತೆ ಮಾಡಿ.
ಹಾಂ ಅಲ್ಲಿ ಮಾಡಿ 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 ಮಾಡಿ. ಆ ಕುಲಕಸಬನ್ನ ಮುಂದುವರಿಸ್ಬೇಕು.
ಹೌದು ಹೌದು
ಕೆಲಸ ಸಿಕ್ಕರೆ ಪರವಾಗಿಲ್ಲ, ಕೆಲಸ ಸಿಗ್ಲಿಲ್ವಾ ದಯಮಾಡಿ ಇದನ್ನೇ ಮುಂದುವರಿಸಿ ಅಲ್ವಾ?
ಹೌದೌದು.
ಹ್ಞೂ ಆಗಲಿ ಸರ್, ಒಳ್ಳೇದಾಗಲಿ.
ಸರಿ ಸರ್, ಆಯ್ತು.
ಆಮೇಲೆ ಏನು ಬೆಲೆ ಕಟ್ಟಿದ್ರ? ಯಾವತ್ತು ಹೋದ್ಸಲ ಹೋದ ವಾರನೂ ಹೇಳಿಲ್ಲ ನೀವು.
ಅವ್ರು ಎಂಬತ್ಮೂರು ಸಾವಿರ ಹೇಳ್ತಾರೆ.
ಎಷ್ಟಕ್ಕೆ? ಮೂರಕ್ಕ?
ಒಂಬತ್ತು ಮರಿ
ಎಂಬತ್ಮೂರು ಸಾವಿರನಾ?
ಗೋಣಿ ಅವರೇ ಮಾಡಿ.
ಮಾಡಬೇಕು ಮಾಡಬೇಕು, ವ್ಯವಹಾರ ವ್ಯವಹಾರ ಮಾಡಬೇಕು, ಓದಬೇಕು, ವ್ಯವಹಾರ ಮಾಡಬೇಕು, ಸಂತೆಗೆ ಬರಬೇಕು, ಸಂತೆ ಅನುಭವ ಪಡಿಬೇಕು. ಹಾಂ, ಈ ಅನುಭವಗಳು ಯಾವ ಪುಸ್ತಕದಲ್ಲಿ ಸಿಗಲ್ವಲ್ಲ, ಮತ್ತೆ ಸಿಗಲ್ಲ ಸಿಗಲ್ಲ ಸಿಗಲ್ಲ.
ಅವ್ ಹೇಳ್ಕೊಡಲ್ವಲ್ಲ ಪುಸ್ತಕದಲ್ಲಿ.
ಇವೆಲ್ಲ ನೆಲಮೂಲದ ಅನುಭವಗಳು. ಹಾ, ಬಂದೆ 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 ರಾಮಯ್ಯ, ಬಂದೆ.
ಯಜಮಾನ್ರೆ ನೋಡ್ರಿ, ಹೋದ ಕೇಳ್ತಾ ಇದೀನಿ, ಇವ್ರು ಚೆನ್ನಾಗಿ ಹೇಳ್ತಾವ್ರೆ.
ಹಾ, ಹೌದಾ
ಹಾ, ಹದಿನೆಂಟುವರೆ ಕೇಳ್ತಾವ್ರೆ, ಹನ್ನೆರಡುವರೆ ಕೇಳಿದ್ದೀನಿ, ಹನ್ನೆರಡುವರೆ ಕೇಳ್ತಾ ಇದೀನಿ, ಅವ್ರು ಹದಿನೆಂಟುವರೆ ಹೇಳ್ತಾವ್ರೆ.
ಹೌದಾ? ನಿಮ್ ನಿಮ್ ರೇಟು? ಅವ್ರದ್ದು ಹದಿನೆಂಟುವರೆನಾ? ನೋಡಪ್ಪ, ಆರು ಸಾವಿರ ರೂಪಾಯಿ ಡಿಫ್ರೆನ್ಸು.
ಆರು ಸಾವಿರ ಡಿಫ್ರೆನ್ಸ್ ಹೆಂಗ್ರಿ ಇರುತ್ತೆ ಕೇಳೋದು?
ಹೆಂಗ ಅಲ್ವಾ? ಆರು ಸಾವಿರ ರೂಪಾಯಿ ಜಾಸ್ತಿ ಆಯ್ತಲ್ಲ, ಡಿಫ್ರೆನ್ಸು ಜಾಸ್ತಿ ಆಯ್ತು.
ಆರು ಸಾವಿರ ಚೆನ್ನಾಗೋಯ್ತು.
ಆರಾಮ? ಏನು ಬೆಲೆ ಕಟ್ಟಿದ್ದೀರಾ? ಹದಿನೈದು ಸಾವಿರ ಒಂದು. ಎಲ್ಲ ವಾತ್ಮರಿನಾ? ಹೆಣ್ಣು ಮೇಕೆ?
ಆಯ್ತು ಆಯ್ತು ಆಯ್ತು. ಹೌದಾ? ಗೊತ್ತು ಬಿಡಿ, ಅವರೆಲ್ಲ ಪರಿಚಯ ನಮ್ಗೆ, ಅವರೆಲ್ಲ ಪರಿಚಯ ಬಿಡೋರೆಲ್ಲ. ಏನು ಇವತ್ತಲ್ಲಿ ವಾತುಗಳು ಜಾಸ್ತಿ ಬಂದವೆ ಅಲ್ಲ? ನಿನ್ನೆ ಗುಬ್ಬಿನಲ್ಲೂ ಜಾಸ್ತಿ ವಾತುಗಳೇ ಬಂದಿದ್ವು. ಹ್ಮ್, ನಾವು ನೆನ್ನೆನೂ ಹೋಗಿದ್ವಲ್ಲ. ಇನ್ನ ಹಬ್ಬಗಳು ಜಾಸ್ತಿ ಅಲ್ವಾ, ವಾತುಗಳು ಜಾಸ್ತಿ ಹೋಗ್ತವೆ. ಯಾಕಂದ್ರೆ ಈ ಸಲ ಯುಗಾದಿ, ರಂಜಾನ್ ಎಲ್ಲ ಬಂತಲ್ಲ ಸರ್, ಈಗ ಇನ್ನು ಐದಾರು ತಿಂಗಳು.
ಏ ಬರ್ರಿ ಪಟೇಲ್ರ.
ರಮರೇ,
ಹಾ ಬನ್ನಿ ಸರ್, ಇವತ್ತನ ಟೀ ತರ್ಸೋದು.
ಹಾ ಕುಡಿಯೋಣ ಕುಡಿಯೋಣ. ಏನ್ ಬೆಲೆ ಕಟ್ಟಿದ್ದೀರಾ ಎರಡಕ್ಕೂ?
ಯಾವ ಎರಡಕ್ಕೂ ಇಪ್ಪತ್ತೈದು ಕಟ್ಟಿದ್ದೀನಿ.
ಇಪ್ಪತ್ತೈದು ಸಾವಿರ.
ಹಾ ಇಪ್ಪತ್ತೈದು ಸಾವಿರ.
ಅಲ್ಲಿಗೆ ಹನ್ನೆರಡುವರೆ, ಹನ್ನೆರಡುವರೆ ಒಂದು.
ಹನ್ನೆರಡುವರೆ ಒಂದು ಸರ್.
ಹ್ಮ್, ಎಲ್ಲ ಬಂದವರಾ?
ಎಲ್ಲ ಸ್ಕೀಮ್ ಎಲ್ಲ ಇದೆ.
ಎಲ್ಲ ಸ್ಕೀಮ್ ಇದೆಯಾ?
ಹಾ
ಪರವಾಗಿಲ್ಲ.
ಸುಮ್ಮನೆ ಹೋಗಿದ್ರ ಜಾತ್ರೆ
ಹಾ, ಹೋಗಿದ್ನಲ್ಲ. ಓ ಹೋಗಿದ್ದೆ,
ಹೆಂಗ ಮರಿ?
ಚೆನ್ನಾಗಿದ್ದಾವೆ.
ಹಾ
ಏ ಫೈನ್, ಎಲ್ಲ ಬಂದವ್ರೆ ಕರೆ.
ಎಲ್ಲ ಬಂದವು.
ನಿನ್ನೆ ಕಾಣಲಿಲ್ಲ ನೀವು ಗುಬ್ಬಿಲಿಗೆ?
ಏ ಬಂದಿದ್ ನಾನು ಸರ್, ನೀವೇ ಕಾಣಲಿಲ್ಲ.
ಬಂದಿದ್ನ? ಓಕೆ, ನಾನು ಬಂದೆ. ಕೆ ಜಿ ಅಲ್ಲ ಅಲ್ಲ ಕೆ ಜಿ ಟೆಂಪಲ್ಗೆ ಹೋಗಿ ಬಂದೆ.
ಲೇಟಾಗಿ ಬಂದ್ರಾ? ಹಾ
ಕೆ ಜಿ ಟೆಂಪಲ್ಲು ಮುಗಿಸ್ಕೊಂಡ್ ಬಂದೆ.
ಹಾ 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 ಅಲ್ಲಿಗೆ ಹೋಗಿ ಹಂಗೆ ಬಂದ್ರ?
ಜನ ಜೋರಾಗಿ ಸರ್ ಈ ಸಲ ಅಲ್ವಾ?
ಹಾ ಅಲ್ಲಿಗೆ ಹೋಗಿ ಹಂಗೆ ಬಂದ್ರ?
ಹ್ಞೂ ಹ್ಞೂ ಅಲ್ಲ, ಈ ವಾರ ಜನ ಜೋರಾಗಿ ಸೇರೋರೇಂದ ಇಲ್ಲಿ.
ಆ ಮರಿ ಹಿಡ್ಕೊಂಬೋಗಪ್ಪ ಇವಾಗ. ನಮ್ಮ ನಮ್ಮ ಸಾವುಕಾರ ರೇಗ್ಬಿಟ್ಟ ರೇಗ್ಬಿಟ್ಟ ಕೊಟ್ಬಿಟ್ಟೆ ಅಂತ.
ಆ ಮರನೇ ಹಿಡ್ಕೊಂಡಿದೀವಿ. ಸಾವ್ಕಾರು ರೇಗ್ ಬಿಟ್ರು ಅಂತ ನೋಡಿ, ನಾನ್ ರೇಗ್ ಬಿಟ್ನಂತೀವಿ ಅಜ್ಜನ್ನ.
ಏ ನಮ್ಮ ರೇಗ್ಬಿಟ್ಟ.
ಸಾವ್ಕಾರು ರೇಗ್ ಬಿಟ್ರು ಅಂತ ನನ್ನ
ಏ ಅವ್ರದ್ದೇನ ಮಾತ್ಕೊಳ್ಳೋರೆ. ಹಾ ಹೋಗಿ ನೋಡ್ಲಾ.
ಬನ್ನಿ ಟೀ ಕುಡಿಯೋಣ. ಹಾಂ ವೀಕ್ಷಕರೇ, ತುಮಕೂರು ಮರಿಮೇಕೆ ಸಂತೆ ಎ ಪಿ ಎಂ ಸಿ ಯಾರ್ಡಲ್ಲಿ ಮಂಗಳವಾರ, ಪ್ರತಿ ಮಂಗಳವಾರ ಇವತ್ತು ಭರ್ಜರಿಯಾಗಿ ಸೇರಿದೆ. ಮುಂದಿನ ದಿನಗಳು ಹಬ್ಬಗಳಿದಾವೆ, ರಂಜಾನ್ ಇದೆ, ಬಕ್ರೀದ್ ಇದೆ. ಸಂತೆ ಅಂದರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಸಂತೆ ಅಂದರೆ ಅನೇಕ ಜ್ಞಾನಗಳ ಸಂಗಮ. ಬನ್ನಿ, ನೀವು ಮುಗಿಸ್ಕೊಂಡ್ ಬನ್ನಿ. ಹಾಗಾಗಿ ನಾವು ಸಂತೆಗೆ ಬರಬೇಕು, ಸಂತೆಯ ಜನರ ಜೊತೆ ಅನುಸಂಧಾನ ಮಾಡ್ತಾ, ಆ ಸಂತೆಯ ಜನರ ಜೊತೆ ಅನುಸಂಧಾನ ಮಾಡ್ತಾ ನಮ್ಮ ಜ್ಞಾನದ ಚಕ್ಷುಗಳಿಗೆ ನಾವು ಓರೆಗಲ್ಲಾಗಿ ಹಚ್ಚಬೇಕು. ಆಗ ನಮ್ಮ ಜ್ಞಾನ ಅವರ ಜ್ಞಾನಗಳ ಸಂಕರದಿಂದ ಒಂದು ಹೊಸ ಜ್ಞಾನ ಉತ್ಪತ್ತಿಯಾಗುತ್ತೆ.
ಅವಕ್ಕೆ ಆರೂವರೆ ಆರೂವರೆ.
ಎಲ್ಲರಿಗೂ agrianimals ಗೆ ಪ್ರೀತಿಪೂರ್ವಕ ಸ್ವಾಗತ. ಈ ಚಾನೆಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಪ್ರೀತಿಯ ಚಾನಲ್, ಅದು ನಿಮ್ಮ ಚಾನಲ್ agrianimals. ಅಪಾರ ಜನಜಂಗುಳಿಯ ಈ ವಾರದ ಮರಿಮೇಕೆ ಸಂತೆ ನೋಡುಗರ ಕಣ್ಣು ಸಾಲದು ಮತ್ತು ಆಕರ್ಷಕವಾದ ಕೇಂದ್ರ ಬಿಂದು ಕೂಡ. ಬನ್ನಿ, ಈ ಸಂತೆ ಒಳಗೋಗೋಣ. ಎಲ್ಲರಿಗೂ ಮಾತಾಡ್ಸಕ್ಕಾಗಲ್ಲ, ಯಾಕಂದ್ರೆ ಬೆಳಗಿನ ಜಾವದ ಸಮಯ ಇರೋದ್ರಿಂದ ಎಲ್ಲರೂ ವ್ಯಾಪಾರದಲ್ಲಿ ಮಗ್ನರಾಗಿದ್ದಾರೆ. ನಾವು ಮಧ್ಯ ಕ್ಯಾಮ್ರಾ ಹಿಡಿದ್ರೆ ಅವರೊಂದು ಸ್ವಲ್ಪ ಮುಜುಗರಕ್ಕೆ ಒಳಗಾಗ್ತಾರೆ. ಹಾಗಾಗಿ ಬನ್ನಿ, ಸಂತೆ ಒಳಗೋಗೋಣ. ಹಾ.
ಸಾಕ್ ನಡಿ, ಹಿಡಿಯನ ಕುಡಿದ್ಬಿಟ್ಟು ಹಿಡಿಯ.